ಹಾಂ,
ಸರ್, ಹೇಗಿತ್ತು? ಹೇಗನ್ನಿಸ್ತು ಸರ್?
ಜಿ ಎಸ್ ಟಿ ನಾವು ಎಲ್ಲ ಕಡೆ ಯೂಶಲ್ ಟ್ರಬಲ್ ಮಾಡೋದನ್ನ ನಾವು ಇದು ನೋಡೋದು. ಇವರು ಗೋಸ್ಟ್ನೇ ಟ್ರಬಲ್ಗೆ ಇಟ್ಟಿರುವಂಥ ಫಸ್ಟ್ ಟೈಮ್. ನಾನು ಟೈಟ್ಲೇ ಇದ್ರು. ಆ, ಆಮೇಲೆ ಅದರ ಪೂರ್ತಿ ಇದನ್ನು ಗೊತ್ತಾದಾಗ ಗೋಸ್ಟ್ ಇನ್ ಟ್ರಬಲ್ ಅಂತ ಅಲ್ಲೇ ಹ್ಯೂಮರನ್ನು ಮೇನ್ ಅಸ್ತ್ರವಾಗಿಟ್ಕೊಂಡು, ತುಂಬ ಅದನ್ನು ಬಂಡವಾಳವಾಗಿಟ್ಟುಕೊಂಡು, ಕಾಮಿಡಿಯನ್ನು ತುಂಬ ಚಂದ ಅರ್ತಿದ್ರೆ, ಅದರಲ್ಲಿ ಅದರಲ್ಲಿ ಪಳಗಿದ್ರೆ ಮಾತ್ರ ಈ ಥರದ ಅವರು ಇಲ್ಲಿ ಸಲ್ಲಿಸ್ತಾ ಇರುವಂಥ ಸೇವೆ ಇದೆ ಗೊತ್ತಾ. ಜನ್ರೇಷನ್ ಮಾತ್ರ ಅಲ್ಲ, ಅದು ಮೂರ್ನಾಲ್ಕು ಜನ್ರೇಷನಿಂದ ಬಂದಿರುವಂಥದ್ದು. ಆ, ನಾವು ಅದು ಜವಾಬ್ದಾರಿನೂ ಹೌದು, ಅದು ಭಯದ ಜವಾಬ್ದಾರಿ ರೀ ಅದು. ಯಾಕಂತಂದರೆ ನನಗೆ ಚೆನ್ನಾಗಿ ಗೊತ್ತು, ನಮ್ಮ ತಂದೆ ಅವರ ತಾತ ಅವರ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ದಾರೆ ಸುಮಾರು ದಿವಸ. ಎಷ್ಟೊಂದು ಸಲ ಹೇಳ್ತಿರ್ತಾರೆ ಯಜಮಾನ್ರು ಅಂತ, ಹಾಗೆ ನಮ್ಮ ಚಿಕ್ಕ ಯಜಮಾನ್ರು. ಯಾಕಂತಂದರೆ ಕಲೆಯ ವಿಚಾರಕ್ಕೆ ತಲತ ಫ್ಯಾಮ್ಲಿ. ಅದರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡಬೇಕೋ ಅದಕ್ಕಿಂತ ಹೆಚ್ಚು ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಅಂತಂದರೆ ತಪ್ಪಾಗಲ್ಲ. ಆ, ಕೂಡ ಹೌದು ಹೌದು, ಆ, ನನ್ನಲ್ಲಿ ಆ, ಈ ಥರದೊಂದನ್ನು ಜನ ಎ- ಅಪೇಕ್ಷಿಸ್ತಾರೆ ಅಂತ ಅನ್ನುವಂಥದ್ದು ಕೊಡಬೇಕು. ದೆವ್ವಗಳನ್ನ ಇಟ್ಕೊಂಡು ಮಾನವೀಯ ಗುಣಗಳನ್ನು ಹೇಳೋವಂಥದ್ದಿದೆ ಗೊತ್ತಾ. ನನಗೆ ಭಾಳ ಇದಾಗಿದ್ದು ನಗು ನಗು ಇದೆ. ಆ, ಸೃಜಾ ಅವ್ರು ಎಲ್ಲಿರ್ತಾರೆ ಅಲ್ಲಿ ಆ ಮಜಾ ಇದ್ದೇ ಇರುತ್ತೆ, ಅದನ್ನು ಎಲ್ಲೂ ಮಿಸ್ ಮಾಡಿಲ್ಲ. ಹೇಳಕ್ಕೆ ಹೊರಟಿರೋದೇನು ಅಂತಂದ್ರೆ, ನನಗೆ ಒಂದು ಡೈಲಾಗ್ ತುಂಬ ಇದೆ. ಈಗಿನ ಕಾಲದಲ್ಲಿ ಮನುಷ್ಯ ಮನುಷ್ಯನ ನಂಬೋದೇ ಕಷ್ಟ ಆಗಿದೆ. ಅಂಥದ್ದು ಮನುಷ್ಯನ ಕಾಣದೇ ಇರುವಂಥ ಆತ್ಮಗಳ ಜೊತೆಯಲ್ಲಿ ಒಂದು ಸಂಬಂಧ ಇದೆ ಗೊತ್ತಾ. ಆತ್ಮಗಳ ಮುಖಾಂತರ ಮಾನವೀಯ ಮೌಲ್ಯಗಳನ್ನು ಹೇಳೋ ಅಂತ ನಾನು ಗಮನಿಸಿದ್ದು ನಾನು ಗಮನಿಸಿದ್ದು ಅವ್ರೆಲ್ಲೂ ಬಿಟ್ಟೇ ಇಲ್ಲ, ಹ್ಯೂಮರ್ ಬಿಟ್ಟಿಲ್ಲ, ಎಂಟರ್ಟೈನ್ ಮ್ಯೂಸಿಕಲ್ಲೂ ಬಿಟ್ಟಿಲ್ಲ. ಒಂದಷ್ಟು ಈ ಸಿನಿಮಾದ ನಿಜವಾದ ಯು ಎಸ್ ಪಿ ಈ ಸಿನಿಮಾದ ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕನೂ ಕೂಡ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಸಿಗುತ್ತೆ ಅಲ್ಲಲ್ಲಿ ಪಂಚು ಬಿಡ್ತಾನೆ ಇಲ್ಲ ರೀ. ಆ, ಒಂದಿಷ್ಟೊತ್ತು ಅವ್ರು ಬಿಡಲ್ಲ. Every five seconds, every ten seconds ಒಂದೊಂದು ಪಂಚು ಬಂದೇ ಬರ್ತಿರೋ ಅಂಥದ್ದು. ಆಮೇಲೆ ಅವರ ಮೊದಲನೆಯ ಡೈರೆಕ್ಷನಲ್ ಡೆಬ್ಯೂ ಇದೆ ಗೊತ್ತಾ. ಅವ್ರು ಆಯ್ಕೆ ಮಾಡ್ಕೊಂಡಿರೋ ತಮ್ಮ ಮೊದಲನೇ ಸಿನಿಮಾದ.
ಚಾಲೆಂಜಿಂಗ್ ಸಬ್ಜೆಕ್ಟ್ ಅದು. ನಿಮ್ಮ ಅದು ಹೆಂಗೆ ಗೊತ್ತಿಲ್ಲ ನನಗೆ. ಯಾವುದೋ ಸಿಂಪಲ್ ಆಗಿರೋದನ್ನ ತಗೊಳ್ತೀರಾ ಅಂತ ಅಂದ್ಕೊಂಡಿದ್ವಿ, ಬಟ್ ವೆರಿ ಚಾಲೆಂಜಿಂಗ್. ವನ್ನ ಇಟ್ಕೊಂಡು, ಬಂಡವಾಳ ಇಟ್ಕೊಂಡು ಮಾಡುವಂಥದ್ದು ಇದೆ ಗೊತ್ತಾ. ಈ ಟೈಟಲಲ್ಲಿ ಕತೆ ಮತ್ತು ನಿರ್ದೇಶನ ಸೃಜ ಅಂತ ಬರುತ್ತೆ. ಅದನ್ನು ನೋಡ್ತಿದ್ದಂಗೆ ನನಗೆ ಅಷ್ಟು ಖುಷಿ ಕೊಟ್ಟಂಥದ್ದು. ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಯಶಸ್ವಿ ನಿರ್ದೇಶಕನ ಆಗಮನ. ಆ, ನಿರ್ದೇಶನದ ಸಿನಿಮಾ. ನಾನು ಆವಾಗಲೇ ಹೇಳಿದೆ, ಇವರು ನಮ್ಮ ಯಜಮಾನರು ಅಂತ. ಇನ್ನೊಂದು ಆ, ಸಂದೇಶ್ ಆ, ಅವರ ನನ್ನ ಮೊದಮೊದಲನೇ ಸಿನಿಮಾದಿಂದ ಆ, ನನ್ನ ಜೊತೆಯಲ್ಲಿ ಇರುವಂಥ ಒಂದು ಕಂಪನಿ. ಅವರು ಮತ್ತು ಇವರು ಇಬ್ಬರು ಸೇರಿಕೊಂಡು ಅಂತಂದರೆ ಆ ಸಿನಿಮಾದಲ್ಲಿ ಏನೇನು ಬೇಕೋ ಎಲ್ಲವನ್ನೂ ತುಂಬಿದ್ದಾರೆ. ಎಲ್ಲ ನಟ ನಟಿಯರಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್. ಐದೇ ನಿಮಿಷ ಬಂದ್ರೂ ಕೂಡ ಆ ಟೈಮಲ್ಲಿ ಅವರು ಹೀರೋಗಳಾಗಿದ್ದಾರೆ. ಅದು ಇಬ್ಬರು ಹೀರೋ ಆಗಿ ಚಂದ ಬೇರೆ ಪಕ್ಕದಲ್ಲಿರುವಂಥ ಆ್ಯಕ್ಟರ್ಸ್ಗೆ ಅವ್ರು ಕೊಟ್ಟಿರೋ ಸ್ಪೇಸ್ ಇದೆ ಗೊತ್ತಾ, ಅವ್ರು ಸ್ಕೋರ್ ಮಾಡಲಿ, ಅವ್ರು ಸ್ಕೋರ್ ಮಾಡಲಿ ಅಂತ ಅನ್ನುವಂಥದ್ದು ಅಲ್ಲಿ. ಕ- ಕಲಾವಿದನಾಗಿ ಗೊತ್ತು ನಾವೆಲ್ಲರಿಗೂ. ನಿರ್ದೇಶಕನಾಗಿ ಗೆಲ್ಲೋದು ಯಾವಾಗ ಗೊತ್ತಾ? ಪಕ್ಕದಲ್ಲಿರುವಂಥ ಕ್ಯಾರೆಕ್ಟರ್ನ. ಅಂಜನಿ ಇರ್ತಾರೆ, ಅವರು ನನ್ನ ಶಿವಮಂತರಲ್ಲಿ ನಟಿಸಿದಂಥವ್ರು. ಒಟ್ಟಾರೆ ಸಿನಿಮಾ ಎಲ್ಲರೂ ನೀವೆಲ್ಲರೂ ಕೂಡ ತುಂಬ ಚಂದ ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಿ ಅಂತ ಗೊತ್ತು. ಇನ್ನೂ ಹೆಚ್ಚು ಸಿಗಬೇಕು ಈ ಸಿನಿಮಾ. ಗಂಟೆಗಳ ಕಾಲ ನಕ್ಕು ನಗಿಸುವಂಥ ಒಂದು ಅದ್ಭುತವಾದಂಥ ಸಿನಿಮಾ ಇವತ್ತು ಮುಂದೆ ಬಂದಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ. All the best to the entire team of G S T. God bless, God bless. Thank you, thank you, thank you.
Especially ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದೆ ಸಿನಿಮಾನ, ಸಖತ್ತಾಗಿತ್ತು. ಮತ್ತು ಎಂಟೈರ್ ತಂಡಕ್ಕೆ all the very best and congratulations on the phenomenal success.
Ma'am, ಇನ್ನೊಂದು ವಿಶೇಷತೆ, ಹಾಗೆ ಅಮ್ಮನೂ ಆಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಹೌದು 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 ಸಾರಿ, ಅದು ಮರ್ತುಬಿಟ್ಟೆ ಹೇಳೋದಕ್ಕೆ. ಆ್ಯಕ್ಚುಲಿ ಒಂದೇ ಫ್ರೇಮಲ್ಲಿ ಮೂರು ಆಯಿತು. ಅಂದರೆ ಲೋಕೇಶ್ ಅಂಕಲ್ ಅವರ ಫ್ಯಾಮಿಲಿ ಬಂದು ಭಾಳಷ್ಟು ಕೊಡುಗೆ ನೀಡಿದ್ದಾರೆ ನಮ್ಮ ಕನ್ನಡ ಈ ಸಿನಿಮಾದ ಮೂಲಕ. ಅಂದರೆ ಸೃಜಾ ಡೈರೆಕ್ಟ್ ಮಾಡ್ತಿರೋ ಸಿನಿಮಾ ಅಲ್ಲಿ ಗಿರ್ಜಾ ಆಂಟಿನ, ಸೃಜಾನ ಮತ್ತು ಸುಕೃತ್ನ ಮೂರೂ ಜನನೂ ಭಾಳ ಸಂತೋಷ ಆಯಿತು. And in fact very few, ಏನಂತೀರ, ಆ ರೀತಿ ಒಂದು ಲೆಗ್ ಒಂದಷ್ಟು ಫ್ಯಾಮಿಲೀಸಲ್ಲಿ ಡೆಫಿನೆಟ್ಲಿ ಲೋಕೇಶ್ ಅಂಕಲ್ ಫ್ಯಾಮಿಲಿ ಒಂದು. ಆ್ಯಂಡ್ ನನಗಂತೂ ಆ ಒಂದು ದೃಶ್ಯ.
Thank you.
Yes sir.
Hi, ನಮಸ್ಕಾರ. ಯಾ, ಇವತ್ತು ಜಿ ಎಸ್ ಟಿ ಸಿನಿಮಾ ನೋಡಕ್ಕೆ ಬಂದಿದ್ದೆ. ವೆರಿ ಹ್ಯೂಮರಸ್. ತಬ್ಲಾ ನಾಣಿ ಅವರು, ಆರ್ಟಿಸ್ಟ್ಗಳ ಬಗ್ಗೆ ಹೇಳಬೇಕಾಗಿಲ್ಲ. ಸುಜಾ ಅದ್ಭುತವಾಗಿ ಆ, ಮೊದಲನೇ ಪ್ರಯತ್ನ ನಿರ್ದೇಶಕನಾಗಿ. ಆ್ಯಂಡ್ ಆರ್ಟಿಸ್ಟ್ಗಳಂತೂ ಎಲ್ಲರೂ ಅವರ ಹಂಡ್ರೆಡ್ ಪರ್ಸೆಂಟ್ನ ಕೊಟ್ಟಿದ್ದಾರೆ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ it's hilarious. So Sharath Lohithaswa ಅವ್ರದ್ದು ಆಗಿ ಆಗಿರ್ಬೋದು, ಎಲ್ಲರೂ ಅದ್ಭುತವಾಗಿ ಮಾಡಿ. ಗೋಸ್ಟ್ ಇನ್ ಟ್ರಬಲ್ ಮಾತ್ರ ಅಲ್ಲ, ಆ್ಯಕ್ಚುಲಿ ಜಿ ಎಸ್ ಟಿಯಿಂದ ತಪ್ಪಿಸ್ಕೊಂಡು ಬ್ಲ್ಯಾಕ್ ಮನಿ ಮಾಡಿರೋದನ್ನ ಹೇಗೆ ತೋರಿಸ್ಯಾರ. ಯೂಶಲಿ ಗೋಸ್ಟ್ ಅಂದಿದ ತಕ್ಷಣ ಎಲ್ಲರೂ ಹೆದರ್ಸಕ್ಕೆ ನೋಡ್ತಾರೆ. ಬಟ್ ಇಲ್ಲಿ ಆ ಗೋಸ್ಟ್ಗಳನ್ನ ಇಟ್ಕೊಂಡು ಎಷ್ಟು ಹ್ಯೂಮರ್ ಮಾಡ್ಬೋದು ಅಷ್ಟನ್ನು ತಂಡಕ್ಕೆ ಆ, ಮಜಾ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾಗಳನ್ನ ನೋಡಿ. ರೀಸೆಂಟಾಗಿ ಸಿನಿಮಾ ಆಗಿರುವಂಥ ಯಾವುದೇ ಸಿನಿಮಾಗಳಿಗೂ ಕೆಟ್ಟ ರಿಪೋರ್ಟ್ ಇಲ್ಲ. ಬಟ್ ಒಂದೇ ಒಂದು ಕೊರತೆ ಅಂದರೆ ಜನ ಹೆಚ್ಚಿನ ರೀತಿಯಲ್ಲಿ. ಹಾಗಾಗಿ ದಯವಿಟ್ಟು ಆ, ಯಾರ್ಯಾರು ಈ ವಾರದಲ್ಲ ಈ ವಾರದ ಕೊನೆಯಲ್ಲಿ ಫ್ರೀ ಇದ್ದೀರೋ, ದಯವಿಟ್ಟು ಬಂದು ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಕೇಳ್ಕೊಂಡು. Thank you.
Sir, ಸ್ವಲ್ಪ ಸ್ವಲ್ಪ ಈ ಕಡೆ ಇಲ್ಲ, ಓಕೆನಾ? Yes sir. Sir, ಹೇಗಿತ್ತು? ಸಿನಿಮಾ ನಾನು ನೋಡೋ ಮುಂಚೆ ಬೈಟ್ ಕೊಟ್ಟಿದ್ದೆ, ಬಟ್ ನೋಡಾದ್ಮೇಲೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ, ಇದೆಲ್ಲದಕ್ಕಿಂತ ಮುಂಚೆ ಬಗ್ಗೆ ಮಾತಾಡಬೇಕು. ತುಂಬ ಅದ್ಭುತವಾಗಿತ್ತು, ತುಂಬ ಖುಷಿ ಆಯಿತು. ಆ್ಯಂಡ್ ನನಗೆ ಕರೆದಿದ್ದಕ್ಕೆ thanks. And cinema ನಾನು ಹಾರರ್ ಅಂದ್ಕೊಂಡು ಬಂದೆ, ಆದರೆ ಸೃಜನ್ ಸರಿನ ಒಂದು ಸ್ವಲ್ಪ ಅವರ ಗಂಧ, ಅವರ ಗಾಳಿ, ಒಂದು ಸ್ವಲ್ಪ ಕಾಮಿಡಿಯನ್ನು ಮಿಕ್ಸ್ ಮಾಡಿ ಹೊರಗೆ ಬಂದಿದೆ ಅಂತ ಹೇಳ್ಬೋದು. ನಿಜವಾಗ್ಲೂ ಖುಷಿ ಆಗುತ್ತೆ ಸಿನಿಮಾ ನೋಡೋಕ್ಕೆ. ಆ, ಮುಖ್ಯವಾಗಿ ಏನಕ್ಕೆ ಖುಷಿ ಆಗುತ್ತೆ ಅಂದರೆ, ಒಂದು ಹೊಸ ಕಾ ಯಾವ ಸಿನಿಮಾನೂ ನಾನಂತೂ ಇದ್ರವರೆಗೂ ನೋಡಿಲ್ಲ ಆ್ಯಂಡ್ ಬಂದೂ ಇಲ್ಲ ಅನಿಸುತ್ತೆ. ಸೊ ಈ ಕಾನ್ಸೆಪ್ಟ್ ಯುನೀಕ್ ಆಗಿರೋದ್ರಿಂದ ಆಗುತ್ತೆ. ನನ್ನ ಪ್ರಕಾರ ಇದು ಫ್ಯಾಮ್ಲಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ಭಯನೂ ಆಗುತ್ತೆ, ನಗುನೂ ಬರುತ್ತೆ. ಸೊ ಹಾಗಾಗಿ ನಂಗೆ ಅನಿಸುತ್ತೆ. ಇದರ ಟೆಕ್ನಿಕಲ್ ಬಗ್ಗೆ ಹೇಳಬೇಕು ಅಂದರೆ, ಟೆಕ್ನಿಕಲಿ ತುಂಬ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಅಮ್ಮ ತುಂಬ ಅದ್ಭುತವಾಗಿ ಬಂದಿದೆ. ಆ್ಯಂಡ್ ಸರ್ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ಒಂದು ಫ್ಯಾಮಿಲಿ ಪ್ಯಾಕ್ ಜೊತೆಗೆ ಇದನ್ನು ಹಾರರ್ ಅನ್ನೋಕ್ಕೂ ಆಗಲ್ಲ, ಕಾಮಿಡಿ ಫಿಲಮ್ ಅನ್ನೋಕ್ಕೂ ಆಗಲ್ಲ, ಅಥವಾ ಒಟ್ಟಿನಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಏನು ಅಂತ ನೀವು ತಿಳ್ಕೊಬೇಕು ಅಂದರೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಜಿ ಎಸ್ ಟಿನ ನೋಡಿ ಅಂತ ಕೇಳ್ಕೊತೀನಿ. ಥಿಯೇಟ್ರಿಗೆ ಬನ್ನಿ ದಯವಿಟ್ಟು. ಆ, ಇದೆ ಇಲ್ಲ, ಯಾರು ಬರ್ತಾ ಇಲ್ಲ, ಕನ್ನಡ ಉಳಿಸಿ ಗಿಳಿಸಿ, ನವೆಂಬರ್ ಒಂದು ತಿಂಗಳು ಮಾತ್ರ ಕನ್ನಡ ಅಲ್ಲ, ನೀವುಗಳು ಥಿಯೇಟ್ರ್ ನಿಮ್ಮೊಂದು ಕಾಂಟ್ರಿಬ್ಯೂಷನ್ ಇರುತ್ತೆ ಕನ್ನಡ ಸಿನಿಮಾ ಬೆಳೆಯೋಕ್ಕೆ. ಹಾಗಾಗಿ ಥಿಯೇಟ್ರಿಗೆ ಬಂದು ಜಿ ಎಸ್ ಟಿ ನೋಡಿ ಅಂತ ಕೇಳ್ಕೊತೀನಿ. And Srujan sir entire.
ಒಂದು ಸೆಕೆಂಡ್.
ಹಾಂ.
Ready ready
ಈ ಸಿನಿಮಾ ತುಂಬ ಅದ್ಭುತವಾಗಿ ಎಲ್ಲ ಕಡೆ ಚೆನ್ನಾಗಿ ಹೋಗ್ತಾ ಇದೆ. ಇದು ಆ್ಯಕ್ಚುಲಿ ನಾನು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಆಲ್ರೆಡಿ ನಾನು ಸ್ಯಾಟರ್ಡೆ ಸಿನಿಮಾ ನೋಡಿದ್ದೆ. ಸಿನಿಮಾ ಈ ಥರದೊಂದು ಫುಲ್ ಫ್ಲೆಡ್ಜ್ ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ನೋಡಿ ತುಂಬ ದಿನ ಆಗಿತ್ತು. ತುಂಬ ಖುಷಿ ಆಗ್ತಿದೆ. ಆಮೇಲೆ ನಮ್ಮ ಒಂದು ಸರ್ ಆಗಿರ್ಬೋದು, ಗಿರ್ಜಮ್ಮ ಆಗಿರ್ಬೋದು, ಸೃಜನ್ ಸರ್ ಮಗ ಆಗಿರ್ಬೋದು, ಒಂದು ಲೆಗಸಿನ ಒಂದು ಸ್ಕ್ರೀನ್ ಮೇಲೆ ನೋಡೋದೇ ಒಂದು ತುಂಬ ಅದ್ಭುತವಾದ ಫೀಲಿಂಗ್ ಸಿಗುತ್ತೆ. ಶಂಕರಣ್ಣ ಆಗಿರ್ಬೋದು ಅಥವಾ ಎಲ್ಲ ಗೊತ್ತಿರುವಂಥ ಎಲ್ಲ ಕಲಾವಿದರು ಆ್ಯಕ್ಟ್ ಮಾಡಿರೋಂಥ ಒಂದು ಸಿನಿಮಾ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಈ ಸಿನಿಮಾ ತುಂಬ ಅದ್ಭುತವಾಗಿ ಚೆನ್ನಾಗಿ ಹೋಗಬೇಕು. ಇಂಥ ಒಂದು ಒಳ್ಳೆ ಸಿನಿಮಾ ಕನ್ನಡ ಜನಗಳು ಬಂದು ನೋಡಿ. ಇಡೀ ಜಿ ಎಸ್ ಟಿ ಟೀಮ್ಗೆ ನಾನು ತುಂಬ ಎಂಜಾಯ್ ಮಾಡಿದೆ. ಎಸ್ಪೆಷಲಿ ತಾಯಿ ಸೆಂಟಿಮೆಂಟ್ ಒಂದು ಸಾಂಗು ಸಾಧು ಸರ್ ಹಾಡಿರೋದು ನನಗೆ ಭಾಳ ಇಷ್ಟ ಆಯಿತು. And of course second half all artist ಅಂತ ಏನು ಹೇಳ್ತಾರೆ, ಎಲ್ಲರೂ ಒಂದೇ ಫ್ರೇಮಲ್ಲಿ ನೋಡಿದಾಗ ಒಬ್ರಿಗಿನ್ನ ಒಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಯಾಕೆಂದರೆ ಎಲ್ಲ ಅದ್ಭುತವಾದ ಕಲಾವಿದರು. ಸೃಜನ್ ಸರ್ವರೆಗೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಗೊಬ್ಬರ ಆಗಿರ್ಬೋದು, ಗಿರ್ಜಮ್ಮ ಆಗಿರ್ಬೋದು. I think ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಇಡೀ ಆರ್ ಆರ್ ಎಫೆಕ್ಟ್ ಆಗಿರ್ಬೋದು ಅಥವಾ ಮಕ್ಕಳು ಚಿಕ್ಕ ಹುಡುಗರಿಂದ ದೊಡ್ಡ ಏಜ್ ಆಗಿರೋ ಜಿ ಎಸ್ ಟಿ ಒಂದು ಎಮೋಷನಲಿ ಒಂದು ಎಂಟರ್ಟೈನ್ಮೆಂಟ್ ಆಗಿ ಹಾಗೆ ಒಂದು ತುಂಬ ವ್ಯಾಲ್ಯೂಸ್ ಇರುವಂಥ ಒಂದು ಸಿನಿಮಾ. ದಯವಿಟ್ಟು ಮಿಸ್ ಮಾಡಿ ಸಿಗುತ್ತೆ ನಿಮಗೆ ಖಂಡಿತ. ನೀವು ಕೂತ್ಕೊಂಡು ಹೊಟ್ಟೆ ಹುಣ್ಣಾಗುವಷ್ಟು ನೀವು ನಗ್ತೀರಾ. ಅದಂತೂ ನಾನು ನಾನು ತುಂಬ ರೆಕಮೆಂಡ್ ಮಾಡ್ತೀನಿ ಈ ಸಿನಿಮಾನ. ಯಾಕೆಂದರೆ ಕಲಾವಿದರು ಇದ್ರ ಜೊತೆಗೆ ಸೃಜನ್ ಸರ್ದು ನಾವು ಡೈರೆಕ್ಷನ್ ನೋಡಿರಲಿಲ್ಲ. I mean small ಸ್ಕ್ರೀನಲ್ಲಿ ಬಿಟ್ಟು ಒಂದು ಬಿಗ್ ಸ್ಕ್ರೀನಲ್ಲಿ ಅವರು ಲೋಕೇಶ್ ಪ್ರೊಡಕ್ಷನ್ ಕಡೆಯಿಂದ ಇನ್ನೂ ಅದ್ಭುತವಾದ ಸಿನಿಮಾಗಳು ಬರ್ತಾ ಇರಬೇಕು. ಸೃಜನ್ ಸರ್ ಡೈರೆಕ್ಷನಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ. ಜಿ ಎಸ್ ಟಿ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.